ಬಾಂಗ್ಲಾದ ಪರಿಸ್ಥಿತಿ ಕರ್ನಾಟಕಕ್ಕೆ ಬಂದೊದಗಿದೆ. ಬಾಂಗ್ಲಾದಂತೆ ಕರ್ನಾಟಕದಲ್ಲಿ ಹಿಂದೂಗಳ ಹಬ್ಬದ ಮೇಲೆ ಮುಸ್ಲಿಮರ ಗೂಂಡಾಗಿರಿ ಮುಂದುವರೆದಿದೆ. ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ಹಿಂದೂಗಳ ರಕ್ಷಣೆ ಅನ್ನೋದಾಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕಿಡಿಕಾರಿದ್ದಾರೆ. ದೇಶದಲ್ಲಿ ಹಿಂದೂಗಳು ಹೇಳಿದಂತೆ ದೇಶ ನಡೀಬೇಕು ಅಂದರೆ ಇದು ಹಿಂದೂ ರಾಷ್ಟ್ರ, ಬಹುಸಂಖ್ಯಾತರು ಹಿಂದೂಗಳಿದ್ದಾರೆ, ಅವರ ಭಾವನೆಗೆ ತಕ್ಕಂತೆ ಹಿಂದೂ ರಾಷ್ಟ್ರ ಇರಬೇಕು. ಆದರೆ ಮುಸ್ಲಿಂ ಗೂಂಡಾಗಿರಿ ಅನ್ನೋದು ಹೆಚ್ಚಾಗಿದೆ. ಹಿಂದೂಗಳ ಹಬ್ಬ ಮಾಡಬೇಕು ಅಂದರೂ ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಬಾಂಗ್ಲಾದೇಶದಲ್ಲಿ ಹೇಗೆ ಹಿಂದೂಗಳ ಹಬ್ಬದ ಮೇಲೆ ಮುಸ್ಲಿಮರ ಗೂಂಡಾಗಿರಿ ಇದೆಯೋ ಅದೇ ರೀತಿ ಕರ್ನಾಟಕದಲ್ಲೂ ಪರಿಸ್ಥಿತಿ ಬಂದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದಾಗಿ, ತುಷ್ಟೀಕರಣ ನೀತಿ ಇರೋದ್ರಿಂದಾಗಿ, ಕಾಂಗ್ರೆಸ್ನ ನಡೆ ಹಿಂಗಿರೋದ್ರಿಂದಾಗಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ಮುಸ್ಲಿಮರ ತುಷ್ಟೀಕರಣದಿಂದ ಹಿಂದೂಗಳ ರಕ್ಷಣೆ ಮಾಡಲಾಗ್ತಾ ಇಲ್ಲ. ದೇಶದಲ್ಲಿ ಹಿಂದೂಗಳು ಹೇಳಿದಂತೆ ದೇಶ ನಡಿಬೇಕು. ಮಸೀದಿ ಮುಂದೆ ಹಾಡಬಾರ್ದು, ವಾದ್ಯಗಳನ್ನು ಮಾಡಬಾರ್ದು ಅಂದರೆ ಹೇಗದು ಸಾಧ್ಯ ಅಂತ ಪ್ರಶ್ನೆ ಮಾಡಿದ್ದಾರೆ. ನೆಹರು ಪ್ರತ್ಯೇಕ ಪಾಕಿಸ್ತಾನ ಮಾಡಿಕೊಟ್ಟಿದ್ದಾರೆ, ಅಲ್ಲಿಗೆ ಹೋಗ್ಬೋದು ಅವರೆಲ್ಲ ಅಂತ ಯತ್ನಾಳ್ ಹೇಳಿದ್ದಾರೆ. ದೇಶದಲ್ಲಿ ಇನ್ನು ಮುಂದೆ ಇದೆಲ್ಲ ನಡೆಯೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಯತ್ನಾಳ್. ವಕ್ಫ್ ಕಾಯ್ದೆ ತೆಗೆದು ಹಾಕ್ತೇವೆ. ದೇಶದಲ್ಲಿ 12 ಲಕ್ಷ ಎಕರೆ ವಕ್ಫ್ ಆಸ್ತಿ ಕಂದಾಯ ಇಲಾಖೆ ತಗೋತೀವಿ, ಅರ್ಧ ಆಸ್ತಿ ದಲಿತರಿಗೆ ಹಂಚಿಕೆ ಮಾಡ್ತೀವಿ ಅಂತ ಯತ್ನಾಳ್ ಹೇಳಿದ್ದಾರೆ. ರೈಟ್, ಇದು ಮತ್ತೊಂದು ವಿವಾದಾತ್ಮಕ ಹೇಳಿಕೆ. ವಕ್ಫ್ ಅಂದ ಸಂದರ್ಭದಲ್ಲಿ ಭಾರತದಲ್ಲಿರುವಂತಹ ಮುಸ್ಲಿಮರಿಗಾಗಿ ಇರುವಂತಹ ಒಂದು ಮಂಡಳಿ ಅದು ವಕ್ಫ್ ಮಂಡಳಿ ಅಂತ. ಅಂದರೆ ಅಲ್ಪಸಂಖ್ಯಾತರ ಆಗಿರುವಂತಹ ಅವರ ಉದ್ಧಾರಕ್ಕಿರುವಂಥ ಒಂದು ಮಂಡಳಿ. ಸೊ ಅಲ್ಲಿ 12 ಲಕ್ಷ ಎಕರೆ ಇದೆ. ಅಂದರೆ ವಕ್ಫ್ಗೆ ಮುಸಲ್ಮಾನ ಸಮುದಾಯದವರ ಉದ್ಧಾರಕ್ಕೆ ಅಂತ ಮಂಡಳಿಯ ವ್ಯಾಪ್ತಿಯಲ್ಲಿರುವಂತಹ ಒಂದಷ್ಟು ಜಾಗ ಅದು. ಸೊ ಅಲ್ಲಿ ತಿದ್ದುಪಡಿ ಆಗಬೇಕು ಅಂತೇಳಿ ಸಂಸತ್ನಲ್ಲೂ ಚರ್ಚೆ ಆಯಿತು. ಈಗಾಗಲೇ ದೇಶದಾದ್ಯಂತ ಹಲವು ಮುಸ್ಲಿಮರು ಇದನ್ನು ವಿರೋಧಿಸ್ತಾ ಇದ್ದಾರೆ. ಯಾವಾಗ ನಾಗಮಂಗಲದಲ್ಲಿ ಗಣೇಶೋತ್ಸವದ ಸಂದರ್ಭದಲ್ಲಿ ಈ ಗೂಂಡಾಗಿರಿ ಅನ್ನೋದು ನಡೀತೋ, ಕೋಮು ಗಲಭೆ ಅನ್ನೋದು ಹೆಚ್ಚಾಯಿತೋ, ಯತ್ನಾಳ್ ಅವರು ಆ ದೇಶದಲ್ಲಿ 12 ಲಕ್ಷ ಎಕರೆಯನ್ನು ಹೊಂದಿದ್ದಾರಲ್ಲ ಆ ವಕ್ಫ್ ಆಸ್ತಿ, ಅದನ್ನು ಕಂದಾಯ ಇಲಾಖೆಗೆ ತಗೋತೀವಿ, ಅರ್ಧ ಆಸ್ತಿ ಅದರಲ್ಲಿ ದಲಿತರಿಗೆ ಹೋಗುತ್ತೆ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.